ನಮಸ್ಕಾರ, sandeep kumar hiremath. ಯಾರಿಗೆ 786 ನೋಟುಗಳು, 456 ನೋಟುಗಳು, 369 ನೋಟುಗಳು ಸಿಕ್ಕಿರ್ತಾವೋ ಅವರೆಲ್ಲ ತುಂಬ ಅದೃಷ್ಟವಂತರು. ಮುಂದಿನ ದಿನಗಳಲ್ಲಿ ಹಣಕಾಸಿನ ಸಮಸ್ಯೆ, ಸಾಲಬಾಧೆ, ಆರ್ಥಿಕ ಸಮಸ್ಯೆಗಳೆಲ್ಲ ನಿಮಗೆ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಆ 786, 456, 369 ನೋಟುಗಳು ಯಾರಿಗೆ ಸಿಕ್ಕಿರುತ್ತೋ ನೀವೆಲ್ಲ ಅನುಕೂಲ ಇದ್ದರೆ ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಯಾವುದಾದ್ರೂ ಒಂದಿನ ಭಾನುವಾರ ಅಥವಾ ಶುಕ್ರವಾರದಂದು ಹೋಗಿ ಆ ನೋಟುಗಳೆಲ್ಲ ಮಹಾಲಕ್ಷ್ಮಿ ಪಾದಕ್ಕೆ ಮುಟ್ಟಿಸ್ಬಿಟ್ಟು, ಅಲ್ಲಿ ಪಾದಕ್ಕೆ ಇಡಿಸ್ಬಿಟ್ಟು ನಿಮ್ಮ ಹೆಸರಿಗೆ ಒಂದು ಸಹಸ್ರ ಕುಂಕುಮಾರ್ಚನೆ ಮಾಡಿಸ್ಕೊಂಡು ಆ ನೋಟುಗಳೆಲ್ಲ ಬಲಗೈನಲ್ಲಿ ವಾಪಸ್ ಇಸ್ಕೊಂಡು ಓಂ ಶ್ರೀಂ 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 ಮಹಾಲಕ್ಷ್ಮೀ ನಮಃ, ಧನಂ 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 ದೇಹಿ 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 ಫಟ್ ಸ್ವಾಹ. ಓಂ ರೀಂ ಶ್ರೀಂ ಮಹಾಲಕ್ಷ್ಮಿಯೇ ನಮಃ, ಧನಕನಕಂ ಕುರು ಕುರು ಸ್ವಾಹ ಅಂತಂದ್ಬಿಟ್ಟು ಅನ್ಲಿಮಿಟೆಡ್ಡು ಈ ಮಂತ್ರನ ದೇವಿ ಮುಂದೆ, ಮಹಾಲಕ್ಷ್ಮಿ ದೇವಿ ಮುಂದೆ ಅನ್ಲಿಮಿಟೆಡ್ ಮಂತ್ರನ ಪಠಣೆ ಮಾಡಿ ಸಹಸ್ರ ಕುಂಕುಮಾರ್ಚನೆ ಮಾಡಿಸ್ಕೊಂಡಿರ್ತೀರಲ್ಲ, ಆ ಕುಂಕುಮನ ಮನೆಗೆ ತಗೊಂಬಂದು ಆ ದುಡ್ಡನ್ನ ವಾಪಸ್ ಇಸ್ಕೊಂಡು ಮನೆಗೆ ಬಂದು ನಿಮ್ಮ ಕ್ಯಾಶ್ ಬಾಕ್ಸು, ಗಲ್ಲಾ ಪೆಟ್ಟಿಗೆ, ವ್ಯಾಪಾರ ಮಾಡುವ ಸ್ಥಳದಲ್ಲಿ ಪರ್ಸು, ಜೇಬು, ವೆನಿಟಿ ಬ್ಯಾಗಲ್ಲಿ ಸದಾ ಇಟ್ಕೊಳ್ಳೋದ್ರಿಂದ ನಿಮಗೆ ಖಂಡಿತವಾಗ್ಲೂ ಈ ದುಡ್ಡಿನ ವಿಚಾರದಲ್ಲಿ ಮಿರಾಕಲ್ಸ್ ಥರ ನಡೀತಾ ಹೋಗುತ್ತೆ. ಇನ್ಕಮಿಂಗ್ ರಿಸೋರ್ಸಸ್ ಹೆಚ್ಚಾಗ್ತಾ ಹೋಗುತ್ತೆ, ಆರ್ಥಿಕ ಸಮಸ್ಯೆಗಳೆಲ್ಲ ನಿವಾರಣೆ ಹೊಂದುತ್ತೆ. 786, 456, 369 ಇವೆಲ್ಲ angel numbers, universal divine numbers, universal angel numbers ಅಂತೀವಿ. ಈ ನೋಟುಗಳು ಯಾರಿಗೂ ಕೊಡೋಕೆ ಹೋಗ್ಬಿಡಿ, ಯಾರಿಗೂ ಮಾರಾಟ ಮಾಡೋಕ್ಕೆ ಹೋಗ್ಬಿಡಿ, ನಿಮ್ಮ ಹತ್ರನೇ ಇಟ್ಕೊಳ್ಳಿ. ಈ ನೋಟುಗಳ ಬಗ್ಗೆ ನನ್ನ ಚಾನಲ್ ಒಳಗಡೆ ಒಂದು 15-20 ವೀಡಿಯೋಸ್ ಮಾಡಿದ್ದೀನಿ. ಪ್ರತಿ ವೀಡಿಯೋಸು ನೋಡಿ, ಇನ್ನೂ ಏನೇನು ಪರಿಹಾರಗಳು ಮಾಡಬೇಕಂತ ಕೊಟ್ಟಿದ್ದೀನಿ. ಎಲ್ಲರೂ ಆರೋಗ್ಯವಾಗಿರ್ರಿ, ಎಲ್ಲರೂ ಶ್ರೀಮಂತರಾಗ್ರಿ, ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.